ಸುಮಾರು ಸಲ ಬಂದಿದ್ದೀನಿ, ಬಟ್ ಇದೇ ಫಸ್ಟ್ ಟೈಮ್ ಇಲ್ಲಿ ಬಂದು ಪೇಮೆಂಟ್ ಕಲೆಕ್ಟ್ ಮಾಡಿದೆ.
ಹಾಂ
ಊಟದ ಟೈಮ್ ಆಗಿತ್ತಲ್ಲ ಅಂತ ಹೇಳಿ ಊಟಕ್ಕೆ ಬಂದೆ.
ಹಾಂ
ಒಂದು ಊಟ ಕೊಡಿ ಅಂತ ಅಂದ್ಬಿಟ್ಟು ಮಾಮೂಲಿ 50 ರೂಪಾಯಿ ಕೊಟ್ಟೆ. ಬರೀ 10 ರೂಪಾಯಿ ಹಿಡ್ಕೊಂಡು 40 ರೂಪಾಯಿ ಕೊಟ್ಟರು. ನನಗೆ ಆಶ್ಚರ್ಯ ಆಯಿತು, 10 ರೂಪಾಯಿಗೆ ಊಟ ಕೊಡ್ತಾ ಇದಾರಲ್ಲ ಅಂತ ನೋಡಿದೆ. ತುಂಬ ಟೇಸ್ಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಸರ್. 10 ರೂಪಾಯಿ ಕೊಟ್ಟೆ, 10 ರೂಪಾಯಿಗೆ ಹೊಟ್ಟೆ ತುಂಬಿದೆ.
ಓಕೆ ಸರ್. ಹಾಂ,
ಅನ್ನದಾತ ಸುಖಿ ಭವ ಸರ್, ಒಳ್ಳೇದಾಗಲಿ ಸರ್.
ಇದೇ ಫಸ್ಟ್ ಟೈಮ್ ಬಂದಿರಿ ನೀವು?
ಇದೇ ಫಸ್ಟ್ ಟೈಮು ಸರ್. ನಾನು ಇಲ್ಲಿ ಅನ್ನಪೂರ್ಣ ಕ್ಯಾಂಟೀನ್ ಇದೆ ಅನ್ನೋದೇ ಗೊತ್ತಿಲ್ಲ ಸರ್.
ಓಕೆ.
ನಮಸ್ತೆ, ನನ್ನ ಹೆಸರು ಸುರೇಶ್ ಅಂತ ಹೇಳಿ. ನಾನು ಬಂಡಿಪಾಳ್ಯದಲ್ಲಿ ಒಂದು ಪೇಮೆಂಟಿಗೆ ಬಂದೆ. ನಾನು ಬಜಾಜ್ ಫೈನಾನ್ಸಲ್ಲಿ ವರ್ಕ್ ಮಾಡೋದು.
ಹಾಂ ಹಾಂ
ಪೇಮೆಂಟ್ ಕಲೆಕ್ಟ್ ಮಾಡಿಕೊಂಡೆ. ಊಟ ಟೈಮ್ ಆಗಿತ್ತಲ್ಲ ಅಂತ ಇಲ್ಲಿ ಅನ್ನಪೂರ್ಣ ಕ್ಯಾಂಟೀನ್ಗೆ ಬಂದೆ.
ಹ್ಞೂ
ಊಟ ತುಂಬ ಚೆನ್ನಾಗಿದೆ. ಬರೀ 10 ರೂಪಾಯಿ ಅಷ್ಟೇ ಊಟ, ಬರೀ 10 ರೂಪಾಯಿ ಸರ್.
ಬರೀ 10 ರೂಪಾಯಿ? 10 ರೂಪಾಯಿ ಏನೇನು ಕೊಟ್ಟಿದೆ ಸರ್?
ಅನ್ನ ಸಾಂಬಾರು ಕೊಡ್ತಾರೆ, ಮಜ್ಜಿಗೆ ಕೊಡ್ತಾರೆ, ಹೊಟ್ಟೆ ತುಂಬುತ್ತೆ.
ಮಜ್ಜಿಗೆ, ಹೊಟ್ಟೆ ತುಂಬ ಆಗ್ತಾ? ಹ್ಞೂ ಹ್ಞೂ
ಮತ್ತು ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಊಟ. ಬೇರೆ ಕಡೆ ಹೋಲಿಸ್ಕೊಂಡ್ರೆ ಬೇರೆ ಕಡೆ 50, 40, 50 ರೂಪಾಯಿ ಒಂದು ಊಟ, ಇಲ್ಲಿ ಬರೀ 10 ರೂಪಾಯಿ ಕೊಡ್ತಾ ಇದ್ದಾರೆ.
ಹ್ಞೂ
ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಕೂಲಿ ಕಾರ್ಮಿಕರಿಗೆ ಮತ್ತೆ ಹೆಂಗಸರು ಕೂಲಿ ಕೆಲಸ ಮಾಡ್ತಾರೆ, ಅವ್ರು ಬರೀ 200-300 ರೂಪಾಯಿ ಸಂಬಳಕ್ಕೆ ಬಂದಿರ್ತಾರೆ. ಅವ್ರಿಗೆ 10 ರೂಪಾಯಿ ಇಲ್ಲಿ ಊಟ ಕೊಡ್ತಿರೋದ್ರಿಂದ ಅಂಥವ್ರಿಗೆ ತುಂಬ ಒಳ್ಳೇದಾಗ್ತಾ ಇದೆ.
ಹ್ಞೂ
ಮತ್ತೆ ಈ ಅನ್ನಪೂರ್ಣ ಕ್ಯಾಂಟೀನ್ ನಡೆಸ್ತಿರೋರಿಗೆ ದೇವ್ರು ಒಳ್ಳೇದು ಮಾಡಲಿ. ತರಕಾರಿ ಆಯ್ತಾರೆ, ಆಟೋ ಓಡಿಸ್ತಾರೆ, ಮೂಟೆ ಓಡ್ತಾರೆ, ಅಂಥವ್ರಿಗೆಲ್ಲ ತುಂಬ ಕೂಲಿ ಕಡಿಮೆ ಸರ್.
ಮೂಟೆ ಬರುವಂಥವ್ರು. ಹಾಂ,
ಇಲ್ಲಿ 10 ರೂಪಾಯಿಗೆ ಊಟ ಕೊಡ್ತಿರೋದು ಎಲ್ಲ ಪ್ರತಿಯೊಬ್ಬರಿಗೂ ತುಂಬ ಉಪಯೋಗ ಆಗ್ತಿದೆ. ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಚೆನ್ನಾಗದ ಮಾಡ್ತೀವಿ ಅಣ್ಣ.
ಚೆನ್ನಾಗಿದ್ಯಾ? ಕೂಲಿ ಮಾಡುವಂಥವ್ರಿಗೆಲ್ಲ ಉಪಯೋಗ ಆಗುತ್ತೆ. ಹಾಂ,
ಪರವಾಗಿಲ್ಲ ಅಣ್ಣ. ಬಡ್ರು ಬಗ್ರು ಊಟ ತರದೆ ಬರ್ತಾರ, ಊಟ ತರದೆ ಬರ್ತಾರ ಪಾಪ.
ಚೆನ್ನಾಗಿದ್ಯಾ ಸರಿ. ಹಾಂ,
ಇಲ್ಲೇ ಊಟ ಮಾಡ್ಕೊ ಕೂಲಿ ಮಾಡ್ಕೊ ಹೋಯ್ತಾರ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಾ ಇರೋ ಎಲ್ಲ ವೀಕ್ಷಕರಿಗೂ ಕೂಡ ನಾನಿವತ್ತು ಬಂದಿದ್ದೀನಿ 10 ರೂಪಾಯಿಗೆ ಹೊಟ್ಟೆ ತುಂಬ ಊಟ ಕೊಡ್ತಾ ಇರುವಂಥ ಒಂದು ಹೋಟೆಲ್ ಬಂದಿದ್ದೀನಿ. ಈ ಹೋಟೆಲ್ ನಿಜವಾಗ್ಲೂ ಕೂಡ ಎಷ್ಟು ಜನ ಕೂಲಿ ಮಾಡುವಂಥವ್ರಿಗೆ, ಬಡವರಿಗೆ ಎಷ್ಟು ಜನಕ್ಕೆ ಉಪಯೋಗ ಆಗ್ತಾ ಇದೆ ಅಂತಂದ್ರೆ 10 ರೂಪಾಯಿಗೆ ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ದಾರೆ. ಅದು ಯಾವ ಜಾಗ, ಯಾರು ಊಟ ಕೊಡ್ತಾ ಇದ್ದಾರೆ, ಯಾವ ಕಾರಣಕ್ಕೆ ಕೊಡ್ತಾ ಇದ್ದಾರೆ ಅವ್ರನ್ನೇ ಕೇಳೋಣ. ಅದಕ್ಕಿಂತ ಮುಂಚಿತವಾಗಿ ದಯವಿಟ್ಟು ನಮ್ಮ ಟಾಕ್ಸ್ ವಿತ್ you ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಅವ್ರಿಗೆ ಒಳ್ಳೆ ಅನುಕೂಲತೆ ಐತೆ. 10 ರೂಪಾಯಿ ಕೊಟ್ರೆ ಟೀ ಬರಕಿಲ್ಲ, ಚೆನ್ನಾಗೈತೆ.
ಹಾಂ, ಹೌದು ಸರ್, ಹೌದು. ನೀವು ಎಷ್ಟು ದಿವಸದಿಂದ ಮಾಡ್ತಾ ಇದ್ದೀರಾ ಸರ್?
ನಾವು ಸುಮಾರು ವರ್ಷದಿಂದ ಇಲ್ಲೇ ಡ್ಯೂಟಿ ಮಾಡ್ತಾ ಇದೀವಿ. ಇಲ್ಲೇ ಊಟ 10 ರೂಪಾಯಿ ಊಟ ಚೆನ್ನಾಗೈತೆ.
ಹಾಂ,
ಕಡು ಬಡವ್ರುಗಳಿಗೆ, ಕೂಲಿ ಕಾಲಿ ಮಾಡೋರ್ಗೆ ನಮ್ದಾಗ ಅಚ್ಚುಕಟ್ಟಾಗಿ ಚೆನ್ನಾಗೈತೆ.
10 ರೂಪಾಯಿಗೆ ಹೊಟ್ಟೆ ತುಂಬ ಕೊಡ್ತಾರೆ.
ಹೊಟ್ಟೆ ತುಂಬುತ್ತೆ.
ಹ್ಞೂ ಹ್ಞೂ
ಎಲ್ಲೂ ಬೇರೆ ಕಡೆ 50 ರೂಪಾಯಿ ಕೊಟ್ಟರು ನೆಮ್ಮದಿ ಸಿಗಲ್ಲ, ಈ ತರ ಊಟ ಸಿಗಲ್ಲ.
ಹೌದೌದು.
ಚೆನ್ನಾಗೈತೆ ಊಟ ಮಾತ್ರ.
ಹ್ಞೂ ಹ್ಞೂ ನೀವು ಡೈಲಿ ಮಧ್ಯಾಹ್ನ ಇಲ್ಲೇ ಮಾಡ್ತೀರಾ?
ನಾವು ಮಧ್ಯಾಹ್ನ ಇಲ್ಲೇ ಮಾಡ್ತೇವೆ ಸರ್ ನಾವು.
ಹಾಂ ಹ್ಞೂ ಈ ಊಟ ಕೊಡೋರ ಬಗ್ಗೆ ಏನು ಹೇಳ್ತೀರಾ ಸರ್?
ಊಟ ಚೆನ್ನಾಗೈತೆ ಸರ್. ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ ಸರ್.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಮಾದೇವ್ ಅವರು, ಪ್ಯಾಟಪ್ಪ ಅಂತೇಳಿ.
ಸರ್ ತಮ್ಮ ಹೆಸರು ಸರ್? ಪ್ಯಾಟಪ್ಪ ಅವರು ಸರ್ ಪಕ್ಕದಲ್ಲಿರೋ?
ನಮ್ಮ ಬ್ರದರು ರಮೇಶ್ ಅಣ್ಣ ಅಂತೇಳಿ.
ಹಾಂ, ರಮೇಶ್ ಅಣ್ಣ. Okay sir.
ಹಾಂ,
Sir, ಇದು ಅನ್ನಪೂರ್ಣೇಶ್ವರಿ ಕ್ಯಾಂಟೀನ್ ಬಂದು ಎಷ್ಟು ವರ್ಷದಿಂದ ಪ್ರಾರಂಭ ಆಗಿದೆ ಸರ್ ಇದು?
ಸುಮಾರು 2022 ಅಕ್ಟೋಬರ್ 3ನೇ ತಾರೀಕು ಪ್ರಾರಂಭ ಆಗಿದ್ದು, 2 ವರ್ಷ ಮೇಲೆ 2 ತಿಂಗಳಾಯಿತು.
ಸರಿ ಸುಮಾರು 2 ವರ್ಷ ಶುರು ಆಗಿದೆ, 2 ತಿಂಗಳಾಯಿತು.
ಇದಕ್ಕೆ ಕಾರಣ ನಮ್ಮ ರಮೇಶ್ ಅಣ್ಣವರೇ.
ರಮೇಶ್ ಅಣ್ಣವರು.
ನಾನು ಹೊರಗಡೆ ಕ್ಯಾಂಟೀನ್ ನಡೆಸ್ತಾ ಇದ್ದೀನಿ.
ಹಾಂ,
ಅದ್ರ ಜೊತೆಗೆ ಒಂದ್ಸರಿ ಇಲ್ಲಿ ಕರ್ಕೊಂಬಂದಾಗ ಇದು ಪಾಳು ಬಿದ್ದಿತ್ತು, ಖಾಲಿ ಜಾಗ ಇತ್ತು.
ಖಾಲಿ ಜಾಗ ಇತ್ತು.
ಅಂದ್ರೆ ಅದಕ್ಕೆ ಹಿಂದೆ ಯಾರೋ ಕೆಲವು ದಿವಸ ನಡೆಸಿ ಒಂದು 6 ತಿಂಗಳು ಹಾಗೆ ಬಾಗ್ಲಾಕಿ ಮುಚ್ಚಿಕೊಂಡಿದ್ರು.
ಹಾಂ, ಇಲ್ಲಿ. ಹಾಂ
ಇದು ಓಪನ್ ಮಾಡುವಕಪ್ಪ ನಮ್ಮ ಧಾನ್ಯ ವರ್ತಕರ ಸಂಘ ಮೈಸೂರು ಇದರ ವತಿಯಿಂದ ನಮ್ದೊಂದು ಕಾನ್ಸೆಪ್ಟ್ ಇದೆ, 10 ರೂಪಾಯಿಗೆ ಊಟ ಕೊಡಬೇಕು, ಅದನ್ನ ನೀವು ಮಾಡ್ತೀವಿ ಅಂದ್ರೆ ನಾನೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತೇಳಿ ನಮ್ಮ ಅವ್ರು ಹೇಳಿದ್ರು.
ಹಾಂ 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 ರಮೇಶ್ ಅಣ್ಣವರು. ಹಾಂ ಹ್ಞೂ ಹ್ಞೂ.
ಹಾಗಾಗಿ ಅವ್ರ ಪ್ರಕಾರ ಮಾಡಿಕೊಂಡು
ಇದು ಎಲ್ಲಿ ಸರ್ ಇದು ಧಾನ್ಯ ವರ್ತಕರ ಸಂಘ ಇರೋ ಏರಿಯಾ ಯಾವ್ದಿದು?
ಇದು APMC ಆವರಣ ಬಂಡಿಪಾಳ್ಯ, ಮೈಸೂರಿನ APMC ಆವರಣ ಬಂಡಿಪಾಳ್ಯ, ಬಂಡಿಪಾಳ್ಯದಲ್ಲಿ ಮಾರ್ಕೆಟ್ ಒಳಗಡೆ.
ಓ, ಮೈಸೂರಲ್ಲಿರುವಂಥ ಬಂಡಿಪಾಳ್ಯ ಮಾರ್ಕೆಟಲ್ಲಿ ಈ ಕ್ಯಾಂಟೀನ್ಸ್ ಪ್ರಾರಂಭ ಆಗಿರೋದು.
ಹೌದು, ಧಾನ್ಯ ವರ್ತಕರ ಸಂಘದ ವತಿಯಿಂದ ಈ ಬಿಲ್ಡಿಂಗ್ ಎಲ್ಲ ಪ್ರಾಯೋಜನ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ. ಹಾಂ ಹಾಂ. ಧಾನ್ಯ ವರ್ತಕರ ಸಂಘದ ವತಿಯಿಂದ ಇದು ಪ್ರಾರಂಭ ಆಗಿರೋದು.
ಹೌದು, ಬಿಲ್ಡಿಂಗ್ ಪ್ರಾರಂಭ.
ಈ ಹೋಟೆಲ್ ನಡೆಸ್ತಾ ಇರೋದು ನೀವು.
ಹೌದು,
ಈಗ ಏನು 10 ರೂಪಾಯಿ ಕೊಡ್ತಾ ಇದ್ದೀರಾ ಸರ್ ಊಟ? ಏನೇನು ಸಿಗುತ್ತೆ ಸರ್ 10 ರೂಪಾಯಿಗೆ?
ಅನ್ನ, ಸಾಂಬಾರು, ಮಜ್ಜಿಗೆ, ಮಜ್ಜಿಗೆ
ಹಾಂ, ಮಜ್ಜಿಗೆ. ಹಾಂ ಹಾಂ ಹಾಂ. ಅಂದರೆ ಅನ್ನ, ಸಾಂಬಾರು, ಮಜ್ಜಿಗೆ 3 ಐಟಮು 10 ರೂಪಾಯಿ ಕೊಡ್ತೀರಿ.
ಮಜ್ಜಿಗೆ 3 ಐಟಮ್ ಸೇರಿ 10 ರೂಪಾಯಿ ಕೊಡ್ತೇವೆ.
ಒಂದು ಊಟ ಮಾಡಿದ್ರೆ ಒಬ್ಬನ ಹೊಟ್ಟೆ ತುಂಬುತ್ತೆ ಅಂತ ತುಂಬ ಜನ ಹೇಳ್ತಿದ್ರು.
ಹೊಟ್ಟೆ ತುಂಬುತ್ತೆ, ತುಂಬುತ್ತೆ.
ಹ್ಞೂ ಹ್ಞೂ.
ಎಷ್ಟೋ ಜನ ಬಂದು ಊಟ ಮಾಡಿ ಕೈ ಮುಗಿದೋಗ್ತಾರೆ. ಇದು ಯಾರು ಸ್ಟಾರ್ಟ್ ಮಾಡಿದ್ದಾರೆ, ಪ್ರಾರಂಭ ಮಾಡಿದ್ದಾರೆ, ಅವರಿಗೆ ದೇವ್ರು ಒಳ್ಳೇದು ಮಾಡ್ಲಿ ಅಂತೇಳಿ ರೈತರು, ಕೂಲಿ ಕಾರ್ಮಿಕರು, ಹಿರಿಯರು, ಅನುಭವಸ್ಥರು ಎಲ್ಲ ಬಂದು ಊಟ ಮಾಡಿ 2 ಕೈ ಮುಗಿದು ನಮಸ್ಕಾರ ಮಾಡಿ ಹೋಗ್ತಾರೆ.
ಹಾಂ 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 ಹಾಂ.
ಅದು ನಮಗೆ
ಅವಾಗ ನಿಮ್ಗೆ ಏನು ಅನ್ಸುತ್ತೆ ಸರ್ ನೀವು ಮಾಡಿದ ಕೆಲಸಕ್ಕೆ?
ಅದು ಕೋಟಿ ರೂಪಾಯಿ ಸಂಪಾದನೆಕ್ಕಿಂತ ಹೆಚ್ಚು ಸಂತೋಷ ಕೊಡುತ್ತೆ.
ಕೋಟಿ ಇರೋರಿಗೆ ಆ ತೃಪ್ತಿ ಸಿಗೋದಿಲ್ಲ, ಆ ಮಾತು ಸಿಗಲ್ಲ.
ಸಿಗೋದಿಲ್ಲ, ಸಿಗೋದಿಲ್ಲ
ಇದು ಯಾರೋ ದೈವ ಇಚ್ಛೆಯಿಂದ ನಡೀತಿದ್ದು ಅನ್ಸುತ್ತೆ.
ಖಂಡಿತ.
ಹಾಂ ಹಾಂ
ಒಂದು ಪ್ರತಿಯೊಬ್ಬ ಮನುಷ್ಯನಿಗೆ ಊಟ ಒಂದು ಬಿಟ್ರೆ ಇನ್ನೆಲ್ಲವೂ ಎಷ್ಟೇ ಕೊಟ್ಟರು ಸಾಕಾಗಲ್ಲ, ತೃಪ್ತಿ ಪಡ್ಸಕ್ಕಾಗಲ್ಲ.
ಹಾಂ. ತೃಪ್ತಿ ಪಡ್ಸೋಕ್ಕಾಗಲ್ಲ ಮನುಷ್ಯನ ಊಟ ಒಂದು.
ಊಟದಲ್ಲಿ ಮಾತ್ರ ಸಾಕು ಅಂತ ಇದ್ದಾರೆ.
ಹಾಂ ಹಾಂ ಹಾಂ
ಆ ತೃಪ್ತಿ ಜೀವನ ಕಾಣ್ಬೇಕಾದ್ರೆ ಊಟದಲ್ಲಿ ಅವರು ಮಂದಹಾಸ ನೋಡ್ಬೇಕು.
ಹಾಂ
ಊಟ ಮಾಡ್ಕೊಂಡು ಕೈ ಮುಗಿದು ನಕ್ಕಂತ ಹೋಗ್ತಾರಲ್ಲ, ಆದ್ರೆ ಭಗವಂತನ ಕಾಣ್ತೀವಿ ನಾವು.
ಹಾಂ ಹಾಂ ಹಾಂ. ಒಳ್ಳೆ ಮಾತು ಸರ್. ನಿಜವಾಗ್ಲೂ ಕೂಲಿ ಮಾಡ್ಕೊಂಡು ಹಸು ಉಸ್ಸು ಅನ್ಕೊ ಬರ್ತೀರಿ ಎಷ್ಟೋ ಜನ.
ಹೌದು, ಹೌದು.
ಊಟ ಮಾಡಿ ನಿಟ್ಟುಸಿರು ಬಿಟ್ಟು ಹೋಗೋದನ್ನ ನೀವು ಕಂಡಿದ್ದೀರಾ.
ನಿಟ್ಟುಸಿ ಕಾಯ್ತಾ ಇರ್ತಾರೆ. 1 ಗಂಟೆ ಆದ ತಕ್ಷಣ ಹಸಿವು ಅವ್ರ ಕಣ್ಣಲ್ಲಿ ಕಾಣ್ತಾ ಇರ್ತತೆ, ದಾಹ, ಹಸಿವು, ನಾನಾ ತರ ಬಂದಿರ್ತಾರ.
ಹಾಂ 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 ಹಾಂ. ಸಮಸ್ಯೆಯಿಂದ ಬಂದಿರ್ತಾರೆ.
ಅವ್ರು ನೋಡಿದಾಗ ಅವರಿಗೆ ಊಟ ಕೊಟ್ಟಾಗ ಎಷ್ಟು ತೃಪ್ತಿ, ಧನ್ಯತಾ ಭಾವ ಬರುತ್ತಲ್ಲ ಅವರಲ್ಲಿ ಮುಖದಲ್ಲಿ, ಅವಾಗ ಭಗವಂತನ ಕಾಣ್ತೀವಿ ನಾವು.
ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ. ನೋಡಿ, ಭಗವಂತನ ಸೃಷ್ಟಿ ಎಲ್ಲೆಲ್ಲಿ ಇಟ್ಟಿದ್ದು, ಏನೇನು ಇಟ್ಟಿದ್ದಾರೆ ಅಂತ ಗೊತ್ತಾ?
ಇದಕ್ಕೆ ಪ್ರೇರಣೆ ಶಿವಕುಮಾರ್ ಸ್ವಾಮೀಜಿಗಳು, ಸಿದ್ಧಗಂಗಾ ಮಠ, ಅದಕ್ಕೆ ಫೋಟೋ ಹಾಕಿರೋದು.
ಹಾಂ, ಅಲ್ಲೊಂದು ಫ್ಲೆಕ್ಸ್ ಕೂಡ ಹಾಕಿದ್ದೀರ ಅಲ್ಲಿ.
ತಾತನ್ ನಮ್ಮ ಸಂಘದ ಒಂದು ಪ್ರಪ್ರಥಮವಾಗಿ ಶಿವಕುಮಾರ್ ಸ್ವಾಮೀಜಿ ಫೋಟೋ ಹಾಕಿ ಅವರ ಒಂದು ನೆನಪಿನ ಅವರ ಆಶ್ರಯದಲ್ಲಿ ಅವರ ಆಶೀರ್ವಾದ ಪಡ್ಕೊಂಡು ಇದು ಸ್ಟಾರ್ಟ್ ಮಾಡಿರೋದು.
ಹಾಂ ಹಾಂ ಹಾಂ. ಹ್ಞೂ. ಅದಕ್ಕೆ ಫ್ಲೆಕ್ಸ್ ಹಾಕಿದ್ದೀರ.
ಅದಕ್ಕೆ ಪ್ರತಿಯೊಬ್ಬರು ಬಂದವರು ಆತ ಗುರುಗಳಿಗೆ ನಮಸ್ಕಾರ ಮಾಡಿ ಊಟ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಉದ್ದೇಶ.
ಆಮೇಲೆ ಅಲ್ಲಿ ಬಂದು ಆ ಫೋಟೋ ನೋಡ್ತಿದ್ದಂಗೆ ಕೆಲವರಿಗೆ ಒಂದು ಧನ್ಯತಾ ಭಾವನೆ ಬರ್ತಿತ್ತು.
ಧನ್ಯತಾ ಬಾಬಾ.
ಅಂದ್ರೆ ಇಲ್ಲಿ ಟೋಕನ್ ತರ ಏನೋ ಸಿಸ್ಟಮ್ ಮಾಡಿದ್ದೀರಿ ಸರ್?
ಹೌದು,
10 ರೂಪಾಯಿ ಕೊಟ್ಟರೆ ಒಂದು ಟೋಕನ್ ತರ ಕೊಡ್ತೀರಾ? ಆ ಟೋಕನ್ ಕೊಟ್ಟವ್ರಿಗೆ ಊಟ ಕೊಡ್ತಾರೆ.
ಟೋಕನ್ ಕೊಟ್ರೆ ಕೌಂಟ್ರ್ ಆ ಕಡೆ ಸ್ಟಾರ್ಟ್ ಮಾಡಿದ್ವಿ.
ಹಾಂ ಹಾಂ
ಅಲ್ಲಿ ಟೋಕನ್ ಅದು ಊಟ ಬಡಿಸೋರು ಕೂಡ ವಾಲಂಟಿಯರ್ಗೆ ಬರ್ತಾ ಇದ್ದಾರೆ.
ಹಾಂ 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 ಅವ್ರು ಯಾರು ಕೆಲ್ಸಗಾರಲ್ಲ, ಅವ್ರು ಹಿಂದೆ ಈಗ ತಾನೇ ಬಂದಿದ್ರು, ಅವ್ರು ಏನು ಕೆಲ್ಸಗಾರ ಅಲ್ಲ.
ಸಾರಂಗ್ ಅಂತೇಳಿ ಅವರು ಇಲ್ಲಿ ಕೆಲ್ಸಗಾರರಲ್ಲ ಅವರು. ಅವ್ರಿಗೆ ಕೆಲ್ಸಗಾರರಲ್ಲ, ವಾಲಂಟಿಯರ್ಗೆ ಬಂದು ಸರ್ವಿಸ್ ಮಾಡಿ ಹೋಗ್ತಾರೆ.
ಹಾಂ ಹಾಂ
2 ವರ್ಷಗಳಿಂದ ಆಯ್ತು ಸತತವಾಗಿ ಯಾವತ್ತೂ ತಪ್ಪಿಸ್ತಾ ಪ್ರತಿ ದಿವಸ ಬಂದು ಮಾಡ್ತಾ ಇದ್ದಾರೆ.
ಹಾಂ ಅಂದ್ರೆ ನೀವೆಲ್ಲ ಒಂದು ಸಮಾನ ಮನಸ್ಕರ ಸೇರಿ ಈ ತರ ಮಾಡ್ತಾ ಇರೋದು.
ಹೌದೌದು, ನಮ್ಮ ಬ್ರದರ್ ಅವರು ಬೆಳಿಗ್ಗೆನೆ ಬಂದು ಒಂದ್ಸರಿ ಚೆಕ್ ಮಾಡ್ಕೊಂಡು ಹೋಗ್ತಾರೆ, ಏನಿದೆ ಏನಿಲ್ಲ ಎಲ್ಲ ವ್ಯವಸ್ಥಿತವಾಗಿ ಪ್ರತಿ ದಿವಸ ಬಂದು ಅಟೆಂಡ್ ಆಗಿ.
ಹಾಂ ಹಾಂ ಪ್ರತಿದಿನದ ಚೆಕಿಂಗ್ ನಡೆಯುತ್ತೆ. ಹಾಂ ಹಾಂ
ಇವ್ರ ಜೊತೆಗೆ ಶ್ಯಾಮ್ ಸುಂದರ್ ಅಂತೇಳಿ ಟ್ರೆಜರರ್ ಅವರು ಇವತ್ತು ಬರ್ಬೇಕಾಯ್ತು, ಬಂದಿಲ್ಲ.
ಹಾಂ ಓಕೆ. ಹಾಂ ಹಾಂ ಹಾಂ
ಅವರು ಕೂಡ ಜೊತೆಗೆ ಇದ್ದು ಪ್ರತಿ ದಿವಸ ಫಸ್ಟ್ ಪ್ರಾರಂಭ ಅವರು ಬಡಿಸಿ ಅದೊಂದು ಫೋಟೋನು ಡೈಲಿ ಅಪ್ಡೇಟ್ ಮಾಡ್ತಾ ಇದೀವಿ ಸಂಘಕ್ಕೂ ಗ್ರೂಪ್ಗೆ ಅಪ್ಡೇಟ್ ಮಾಡಿ ಹೋಗ್ತಿದ್ವಿ.
ಹಾಂ ಹಾಂ ನಿಮ್ಮ ಸಂಘದ ಗ್ರೂಪ್ಗೆ. ಹಾಂ ಹಾಂ ಹಾಂ
ಶ್ಯಾಮ್ ಸುಂದರ್ ಅಂತೇಳಿ ಅವರು ಏಜೆನ್ಸಿ ಇಟ್ಕೊಂಡಿದ್ದಾರೆ.
ಹಾಂ ಹಾಂ ಸರಿ, ಸುಮಾರು ಎಷ್ಟು ಜನ ಇಲ್ಲಿ ಊಟ ಮಾಡ್ತಾರೆ ಸರ್ ಡೈಲಿ?
ಇವತ್ತು ಬರ್ಬೇಕಾಗಿತ್ತು, ಅವರು ಬಂದಿಲ್ಲ. ಒಂದು 250-300 ಜನ ಊಟ ಮಾಡ್ತಾರೆ.
ಡೈಲಿ 300 ಜನಕ್ಕೆ 10 ರೂಪಾಯಿ ಊಟ ಕೊಡ್ತಾ ಇದ್ದೀರಾ ಈ ನಿಮ್ಮ ಸಂಘದ ವತಿಯಿಂದ.
ಊಟ ಕೊಡ್ತಾ ಇದ್ದೀವಿ. ಹೌದು,
ಇಲ್ಲಿ ಯಾವ ಥರ ಮಾರ್ಕೆಟ್ ಇದೆ ಸರ್ ಇಲ್ಲಿ?
ಇಲ್ಲಿ ಧಾನ್ಯವರ್ತಕರದ್ದು ಇದೆ, ರೈತರದ್ದು ಇದೆ, ತರಕಾರಿ ಇದೆ, ಬಾಳೆ ಮಂಡಿ ಇದೆ, ಎಲ್ಲವೂ ಸೇರಿದೆ ಇಲ್ಲಿ.
ಹಾಂ, ನಿಮ್ಮ ದಿನಸಿ ಇದು ಕೂಡ ಇದೆ.
ದಿನಸಿದು ಇದೆ. ಅದು
ಇಲ್ಲಿ ಹೊರಗಡೆಯಿಂದ ಬರುವಂತ ರೈತರು ನೇರವಾಗಿ ಬಂದು ಇಲ್ಲಿ ವ್ಯಾಪಾರ ಮಾಡೋಗ್ತಾರಲ್ಲ, ಅವರು ಕೂಡ ಇಲ್ಲೇ ಬಂದು ಊಟ ಮಾಡ್ತಾರೆ.
ಹೌದು ಹೌದು
ಈಗ ಒಬ್ರು ರೈತರು ಸಿಕ್ಕಿರು, ತುಂಬಾ ಖುಷಿ ಪಡ್ತಾ ಇದ್ರು. ಅವ್ರು ಹೇಳ್ತಾ ಇದ್ರು, ನಾನು ಕಷ್ಟಪಟ್ಟು ಬೆಳೆಯೋ ಪದಾರ್ಥನ ಬಡವರಿಗೆ, ಕೂಲಿ ಮಾಡೋರ್ಗೆ ಕಡಿಮೆ ರೇಟ್ ಕೊಡ್ತಾರಲ್ಲ, ಅದು ಬಹಳ ಖುಷಿ, ನಮ್ ಸಾರ್ಥಕತೆ ಕೆಲಸ ಅಂತಿದ್ರು.
ಹೌದು,
ಅಂತ ಮಾತು ಕೇಳಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಸಂತೋಷ ಆಗುತ್ತೆ.
ಹಾಂ ಹಾಂ
ಜೊತೆಗೆ ಕೆಲವು ರೈತರು ಟೊಮೊಟೊ ಅದು ತರಕಾರಿ ಮಾರಕ್ ಬಂದಾಗ ತುಂಬಾ ರೇಟ್ ಹೋಗಿಲ್ಲ ಅಂದ್ರೆ ಅವ್ರು ಇಲ್ಲಿ ನಮಗೆ ಕೊಟ್ಟೋಗಿದ್ದೂ ಇದೆ ಉಚಿತವಾಗಿ.
ಹಾಂ ಅಯ್ಯಯ್ಯೋ, ನೋಡಿ ರೈತರಿಗೆ ಎಂತ ಮನಸ್ಥಿತಿ ಇದೆ ಸರ್.
ಯಾಕಂದ್ರೆ ಅವ್ರ ಮನಸ್ಥಿತಿ ಪಾಪ ಅಲ್ಲಿ ಬೆಳೆದಿದ್ದಕ್ಕೆ ಆಗಿಲ್ಲ ಸರ್, ನೀವು ಅಟ್ಲೀಸ್ಟ್ ಇದಕ್ಕಾದ್ರೂ ಮಾಡ್ತೀರಿ ಈ ತಗೊಳ್ಳಿ ಅಂತೇಳಿ ಧನ್ಯತೆಯಿಂದ ಕೊಟ್ಟು ಸಮರ್ಪಣೆ ಮಾಡೋಗಿದ್ದಾರೆ.
ಓ, ಕಡಿಮೆ ರೇಟ್ ಬಡವರು ಕೊಡ್ತೀರಾ ಅಂತ. ಹಾಂ ಹಾಂ ಹಾಂ
ಅದು ತೃಪ್ತಿ ಅಲ್ವಾ? ಅತ್ಯಂತ ಶ್ರೇಷ್ಠ ದಾನ ಅನ್ನದಾನ.
ಹ್ಞೂ ಹೇಳಿ.
ನಾವು ಮೈಸೂರಿನಲ್ಲಿ ಬೇರೆ ಕಡೆ ನಾನು ಕ್ಯಾಂಟೀನ್ ನಡೆಸ್ಬೇಕಾದ್ರೆ ನಮ್ಮ ರಮೇಶ್ ಅಣ್ಣನವರು ಇಲ್ಲಿ ಕಮಿಟಿಯ ಒಬ್ಬರು ಕಾರ್ಯದರ್ಶಿ ಕೂಡ ಅವರು ಸಹ ಇದರಲ್ಲಿ ಡೈರೆಕ್ಟ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಒಂದು ಹೋಟ್ಲ್ ಇದೆಯಪ್ಪ ನಮಗೆ, ನಮ್ಮ ಕಾನ್ಸೆಪ್ಟು ಧಾನ್ಯವರ್ತಕರ ಸಂಘದ ವತಿಯಿಂದ ದಿನಕ್ಕೆ 10 ರೂಪಾಯಿ ಊಟ ಕೊಡ್ಬೇಕಂತ ಇದ್ದೀವಿ, ಅದಕ್ಕೆ ನೆಡ್ಸ್ಕೊಂಡು ಹೋಗೋರು ಒಬ್ರು ಬೇಕು ಅಂತ ಕೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನೀನೇನಾದ್ರೂ ನಡ್ಸೋಕ್ಕಾಗುತ್ತೆ? ನಾನು ಆಲ್ರೆಡಿ ಬೇರೆಗಡೆ ಕ್ಯಾಂಟೀನ್ ನಡೆಸ್ತಾ ಇರೋದ್ರಿಂದ ನನಗೆ ನಮ್ಮ ಅಣ್ಣವರು ಒಂದು ಕೇಳ್ದಂಗೆ ಆಯ್ತು ಅಣ್ಣ ಪ್ರಯತ್ನ ಮಾಡೋಣ, ಮತ್ತೆ ಇದಕ್ಕೆ ಯಾರು ಮೂಲ ಅಂತಂದಾಗ ಆವಾಗ ಆನಂದ್ ಅಂತೇಳಿ ಕಾರ್ಯದರ್ಶಿಯವರು ಇದ್ದಾರೆ, ಧಾನ್ಯವರ್ತಕರ ಸಂಘದ ಕಾರ್ಯದರ್ಶಿಗಳು.
ನಡೆಸ್ತಾ ಇದ್ದೆ. ಹಾಂ, ರೆಫರ್ ಮಾಡಿದ್ರು. ಹ್ಞೂ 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 ಕಾರ್ಯದರ್ಶಿ, ಸೆಕ್ರೆಟ್ರಿ. ಹ್ಞೂ
ಅವ್ರನ್ನ ಭೇಟಿಯಾಗಿ, ಅವರು ತುಂಬಾ ಬ್ಯುಸಿ ಮನುಷ್ಯರು, ಅವ್ರನ್ನ ಕಾಯ್ಬೇಕು 2 ದಿವಸ ಕಾದ್ಮೇಲೆ ಅದು ಸಿಕ್ಕಿದ್ದು.
ಹ್ಞೂ ಹ್ಞೂ
ನಾವು ಅವ್ರು ಹೋಗಿ ಅವ್ರ ಹತ್ರ ಮಾತಾಡ್ಕೊಂಡು ಆಮೇಲೆ ಅವರ ಸಹಪಾಠಿಯಾದ ಶ್ಯಾಮ್ ಸುಂದರ್ ಅವರು ಖಜಾಂಚಿ ಅವರು ಕೂಡಿ ಆಮೇಲೆ ಎಲ್ಲರೂ ತೀರ್ಮಾನ ಮಾಡ್ಕೊಂಡು ನಮ್ಮ ಸಂಘದ ವತಿಯಿಂದ ಈ ದೇಶ ಇದೆ, ಇದಕ್ಕೆ ನೀವು ಮಾಡ್ತೀವಿ ಅನ್ನೋದಾದ್ರೆ ನಿಮಗೆ ಎಲ್ಲ ರೀತಿಯಿಂದ ನಾವು ಇಲ್ಲಿ ಜಾಗ ಇದೆಲ್ಲ ಉಚಿತವಾಗಿ ಕೊಟ್ಟು ವ್ಯವಸ್ಥೆ ಮಾಡಿಕೊಡ್ತೀವಿ,
ಹ್ಮ್ ಹ್ಮ್. ಓ, ಅಂದ್ರೆ ಈ ಜಾಗ, ಈ ಬಿಲ್ಡಿಂಗ್ ಎಲ್ಲ ಫ್ರೀ ಸಂಘದ ವತಿಯಿಂದ ಕೊಟ್ಟಿರೋದು.
ಫ್ರೀಯಾಗಿ ಕೊಟ್ಟು.
ನೋಡಿ, ನಿಮ್ ಸಂಘಟನೆಗೆ ಬಹಳ ಖುಷಿ ಆಗುತ್ತೆ ನೀವು ನೋಡೋದು.
ಹಾಗಾಗಿ ಆಯ್ತು ಅಂತೇಳಿ ಅವರೆಲ್ಲ ಒಂದು ಪ್ರೇರಣೆಯಿಂದ ಈ ಒಂದು ಕಾರ್ಯ ಸ್ಟಾರ್ಟ್ ಮಾಡಿದ್ದೀವಿ.
ಹಾ. ಹ್ಮ್
2 ವರ್ಷ 2 ತಿಂಗಳು ಆಗಿದೆ, ಸತತವಾಗಿ ನಡ್ಕೊಂಡು ಬಂದಿದೆ, ಯಾವುದೇ ಒಂದು ಕುಂದು ಕೊರತೆ ಇಲ್ಲದೆ.
ಹ್ಮ್. ಹಾ.
ಇದಕ್ಕೆ ಶಿವಕುಮಾರ ಸ್ವಾಮೀಜಿ ಅವರ ಆಶೀರ್ವಾದವೇ ನಮ್ಮೆಲ್ಲರಿಗೂ ಪ್ರೇರಣೆ.
ನೀವು ಏನ್ ಕೆಲಸ ಮಾಡ್ತಾ ಇದ್ದೀರಾ? ಹ್ಮ್. ಖಂಡಿತ ಖಂಡಿತ ಪ್ರೇರಣೆಗಿಂತ ಅವರ ದೂರದೃಷ್ಟಿಯ ಆಶೀರ್ವಾದ ಇದ್ದೇ ಇರುತ್ತೆ ಬಿಡಿ ಸರ್.
ಹ್ಮ್ ಹ್ಮ್
ಅದಿಲ್ಲದೆ ಏನ್ ನಡೆಯಕ್ ಸಾಧ್ಯ ಇಲ್ಲ. ಅವರು ನಡೆದಾಡೋ ದೇವರು ಅಂತ ಹೇಳ್ತಾರೆ.
ನಮ್ಮ ತಾತ ಕೂಡ ಊರಲ್ಲಿ ಯಾರೇ ಜಂಗಮರು ಬಂದ್ರೆ ಫಸ್ಟ್ ಪ್ರಸಾದ ಮಾಡಿಸೋರು.
ಹ್ಮ್. ಓ, ಯಾರು ಬತ್ತು ಅಂತಂದ್ರೆ. ಹಾ
ನಮ್ಮ ದೊಡ್ಡಪ್ಪವ್ರನ್ನು ಹೋಟ್ಲ್ ಇಟ್ಟಿದ್ರು.
ಹಾ.
ಹಾಗಾಗಿ ಪ್ರಸಾದದ ನಮಗೆ ಅದು ಬಸವಣ್ಣನ ಪೂರ್ವ ಅಂತಂದ್ರೆ ದಾಸೋಹದಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್.
ಕಾಯಕ ಮತ್ತು ದಾಸೋಹ, ಬಸವಣ್ಣನವರ ಕಾಯಕಲ್ಪ ಏನಿದೆ ಅದನ್ನೇ ನಾವು ಚಾಚು ತಪ್ಪದೆ ಅಳವಡಿಸ್ಕೊಂಡು ಬರ್ತಾ ಇದ್ದೀವಿ.
ಹಿರೀಕರು ಪ್ರಾರಂಭ ಮಾಡಿದ್ದು. ಹ್ಮ್. ತತ್ವ ಅಳವಡಿಸ್ಕೊಂಡು ಬರ್ತಾ ಇದ್ದಾರೆ. ಹ್ಮ್ ಹ್ಮ್
ಯಾಕೆಂದ್ರೆ ಅದು ಕೇಳ್ತಾರಲ್ವಾ, ದಾಸೋಹ ಅಂತ ಹೇಳ್ತಾರೆ.
ಹ್ಮ್
ಇದು ಒಂಥರ ದಾಸೋಹನೇ.
ಹ್ಮ್ ಹ್ಮ್
ದಾಸೋಹ ಅಂದ್ರೆ ನಾನು ಅಹಂಕಾರದ ಇಲ್ಲದೆ ಬಡಿಸುವುದೇ ದಾಸೋಹ,
ಹ್ಮ್. ನಾನು ಅನ್ನೋ ಅಹಂಕಾರ ಅಮ್ಮು ಇಲ್ದೇನೆ ಬಡಿಸ್ಕೊಡು.
ಇಲ್ಲದೆ ಬಡಿಸುವುದೇ ದಾಸೋಹ.
ಹಾ ಹ್ಮ್
ಆ ಒಂದು ಕಾರ್ಯವನ್ನು ಬಸವಣ್ಣನವರ ಆದಿಯಾಗಿ ಎಲ್ಲ ಮಾರ್ಗದರ್ಶನದಲ್ಲಿ ಈ ಒಂದು ಮೈಸೂರಿನ ಧಾನ್ಯವರ್ತಕರ ಸಂಘದ ಆಶ್ರಯದಲ್ಲಿ ನಡ್ಕೊಂಡು ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್. ನಡ್ಕೊಂಡು ಬರ್ತಾ ಇದೆ. ಸರ್, ಜೊತೆಗೆ ಈ ನೀವ್ ಹೇಳಿದ್ರಿ ಇವರು ವಾಲಂಟಿಯರ್ ಆಗಿ ಬರ್ತಾರೆ.
ವಾಲಂಟಿಯರ್ ಸಾರಂಗ್ ಅಂತೇಳಿ
ಸಾರಂಗ ಅಂತೇಳಿ ಹೆಸರೇ ಒಂಥರ ವಿಶೇಷವಾಗಿದೆ. ಅವರು ತುಂಬಾ ಆಸಕ್ತಿಯಾಗಿ ಊಟ ಬಡಿಸ್ತಿದ್ರು. ಎಲ್ಲ ಕೆಲಸಗಾರರು ಇದೇನು ಇಷ್ಟೊಂದು ಕ್ಯೂರಿಯಾಸಿಟಿಯಾಗಿ ಮಾಡ್ತಾರೆ ಅನ್ಕೊಂಡೆ. ಇವರು ವಾಲಂಟಿಯರ್ ಆಗಿ ಬರುವಂತದ್ದು.
ವಾಲಂಟಿಯರ್ ಬರ್ತಾರ,
ನಾವು ಅಸೋಸಿಯೇಷನ್ ಮೆಂಬರ್.
ಹಾ, ಮೆಂಬರ್ ಆದವ್ರು ಯಾರು ಕೂಡ ಈ ತರ ಬರೋದಿಲ್ಲ.
ಮೆಂಬರು
ಆದ್ರೂ ಕೂಡ ಅವ್ರು ಬಂದು.
ಇಲ್ಲ ಬರ್ತಾರೆ ಎಲ್ಲರೂ. ಈ ಕೆಲವೊಂದು ವಿಶೇಷ ದಿನಗಳಲ್ಲಿ ಎಲ್ಲ ಕಮಿಟಿಯವರು ಬಂದು ಇಲ್ಲಿ ಬಂದು ಗುರುಗಳಿಗೆ ಇದೆಲ್ಲ ಪೂಜೆ ಮಾಡಿ ಒಂದು ನಮಸ್ಕಾರ ಮಾಡಿ ಅವರಿಗೆ ಮತ್ತೆ ಪ್ರಾರಂಭ ಮಾಡ್ತೀವಿ.
ಹಾ ಹಾ ಹಾ. ಪೂಜೆ ಮಾಡಿ. ಹ್ಮ್.
ವಿಶೇಷ ದಿನಗಳು ಇರುತ್ತೆ.
ಹಾ
ಅದು ಅಲ್ಲದೇನೆ ಕೆಲವರು ಧಾನ್ಯವರ್ತಕರು ಅವ್ರ ಮನೆಯಲ್ಲಿ ಹುಟ್ಟಿದ ಹಬ್ಬ ಅಥವಾ ಬರ್ತ್ಡೇ ಇದ್ರೆ ಸ್ವೀಟ್ ಎಲ್ಲ ಮಾಡಿಸಿ ಕೊಡ್ತಾರೆ
ಹಾ ಹಾ. ಏನಾದ್ರು ವಿಶೇಷ ಪ್ರೋಗ್ರಾಮ್ ಇದೆ ಇಲ್ಲಿಗೇನೆ?
ಇಲ್ಲಿಗೆ.
ಹಾ, ಅದು ಫ್ರೀಯಾಗಿ ಕೊಡೋದು.
ಇಲ್ಲಿಗೆ ಅವ್ರಿಗೆ.
ಹೌದೌದು.
ಅದು ಸ್ವೀಟು ಅವತ್ತು ಹೋಳಿಗೆ ಇರ್ಬೋದು, ಜಾಮೂನು ಇರ್ಬೋದು, ಜಹಾಂಗೀರ್ ಇರ್ಬೋದು, ಮೈಸೂರು ಪಾಕ್ ಇರ್ಬೋದು, ಅವ್ರು ಏನು ಇಷ್ಟ ಬರುತ್ತೆ ಅದನ್ನ ತಗೊಂಬಂದು, ಅಥವಾ ಕೆಲವರು ಇಲ್ಲಿ ಮಾಡಿಸ್ತಾರೆ, ನಾವೇ ಮಾಡ್ಕೊಡ್ತೀವಿ, ಅದ್ರದ್ದು ಎಕ್ಸ್ಟ್ರಾ ಚಾರ್ಜ್ ಕೊಡ್ತಾರೆ ಅವರು.
ಹಾ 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 ಹಾ
ಅದ್ರ ಪ್ರಕಾರ 10 ರೂಪಾಯಿದಲ್ಲೇ ಸೇರುತ್ತೆ ಅವ್ರಿಗೆ. ಇಲ್ಲಿ ಒಂದು ನಾಮಕರಣ ಇರ್ತೈತೆ, ಬರ್ತ್ಡೇ ಇರುತ್ತೆ, ಅವ್ರ ಅಂಗಡಿದು ವಾರ್ಷಿಕೋತ್ಸವ ಇರುತ್ತೆ, ಅದ್ರ ಪ್ರಯುಕ್ತ ಮಾಡಿಸ್ತಾರೆ ಇಲ್ಲಿ.
ಹಾ. ಆ ಥರದ್ದೆಲ್ಲ ನಡೆಯುತ್ತೆ ಇಲ್ಲಿ.
ಆ ಥರ ಎಲ್ಲ ಮಾಡಿಸ್ತಾರೆ
ಅವೆಲ್ಲ 10 ರೂಪಾಯಿ ಒಳಗಡೆನೆ ಸೇರಿಸ್ಕೊಡ್ತೀರ?
ಎಲ್ಲ 10 ರೂಪಾಯಿ
ಹ್ಮ್ ಹ್ಮ್.
ಎಲ್ಲ ನಮ್ಮ ವರ್ತಕರ ಸಂಘದ ವತಿಯಿಂದನೇ ಇದು ನಡೀತಾ ಇರೋದು.
ಎಲ್ಲ ನಡೀತೆ. ಹಾಂ.
ಎಷ್ಟು ನಡ್ಕೊಂಡು ಬರ್ತಾ ಇದೆ.
ಎಲ್ಲರಿಗೂ ಸಹಕಾರ ಇದೆ ಅವರೇ.
ನೀವು ಏನು ಕೆಲಸ ಮಾಡ್ತೀರಾ ಸರ್?
ನಾನು JK tyres ಅಲ್ಲಿ ಎಂಪ್ಲಾಯಿ, ಉದ್ಯೋಗಿ ಪ್ರಸ್ತುತ ಕೂಡ
ಈಗ ಪ್ರಸ್ತುತ ಕೂಡ ಎಂಪ್ಲಾಯ್ ಆಗಿದ್ಕೊಂಡು ಈ ಥರದ ಒಂದು ಸಂಸ್ಥೆಯಲ್ಲಿ, ಈ ಥರ ಒಂದು ನಿಮ್ಮದು ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಹೋಟ್ಲ್ ನಡೆಸ್ತಾ ಇದ್ದೀರಿ.
ಮಾಡ್ತಾ ಇದ್ದೀವಿ.
ಒಳ್ಳೆ 10 ರೂಪಾಯಿ ಕಡಿಮೆ ಕೊಡ್ತಾ ಇದ್ದೀರಲ್ಲ, ಏನೋ ಕ್ವಾಲಿಟಿ ಕ್ವಾಂಟಿಟಿಲಿ ಏನಾದ್ರು ಡಿಫ್ರೆನ್ಸ್ ಇದೆಯಾ ಸರ್?
ಇಲ್ಲ ಸರ್, ಯಾಕೆಂದ್ರೆ ನಾವು ಇಲ್ಲಿ ವ್ಯಾಪಾರ ದೃಷ್ಟಿಯಿಂದ ಮಾಡ್ತಾ ಇಲ್ಲ, ಪ್ರಸಾದ ದೃಷ್ಟಿಯಿಂದ ಮಾಡ್ತಾ ಇದ್ದೀವಿ.
ಹಾಂ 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 ಹಾಂ
ಇದಕ್ಕೆ ಕಾರಣ ನೀವು ಅಲ್ಲಿ ನೋಡಿರ್ಬೇಕು, ನಮ್ಮ ಶಿವಕುಮಾರ ಸ್ವಾಮೀಜಿ ಅವರ ಪ್ರೇರಣೆ.
ಒಂದು ಹಾಂ ಹಾಂ
ಯಾವ ಮನುಷ್ಯ ಪ್ರಸಾದ ಬುದ್ಧಿಯಿಂದ ಮಾಡ್ತಾನೋ ಅದು ಪ್ರಸಾದವಾಗೇ ಇರ್ತದೆ.
ಹೌದು.
ಇಲ್ಲಿ ವ್ಯವಹಾರ ಬರೋದಿಲ್ಲ, ಪ್ರಸಾದ ನಿಲಯ ಥರನೇ ಊಟ ಬರುತ್ತೆ.
ಹಾಂ ಹಾಂ
ಯಾವುದೇ ರೀತಿಯಿಂದ ಸೋಡಾ ಆಗಲಿ, ಜೊಮ್ಯಾಟೊ ಆಗಲಿ, ಇನ್ನೊಂದಾಗಲಿ, ಯಾವುದು ಮಸಾಲೆ ಐಟಮ್ಮು ಹಾಕದೆ ಮನೆ ಊಟದ ಥರನೇ ಮಾಡಿಕೊಡ್ತಾ ಇದ್ದೀವಿ.
ಮಸಾಲೆ ಆಗಲಿ, ಹಾಂ ಹಾಂ ಹಾಂ
ಇದು ನಾನು ಹೇಳೋದಲ್ಲ, ಬಂದವರೆಲ್ಲ ತುಂಬ ಚೆನ್ನಾಗಿದೆ ಅಂತೇಳಿ ಅವರು ಊಟ ಮಾಡಿ ಆರೋಗ್ಯವಾಗಿ ತುಂಬ ಚೆನ್ನಾಗಿದ್ದೀವಿ ಅಂತ ಕೂಡ ಅವರಿಂದ ನಮಗೆ ಪ್ರೇರಣೆ ಬಂದಿದೆ.
ಓಕೆ ಸರ್, ಇದೇ ಫಸ್ಟಾ ಸರ್? ಬೇರೆ ಯಾರಾದರೂ ವಿಡಿಯೋ ಮಾಡಿದ್ರಾ ಇಲ್ಲಿ?
ಇಲ್ಲ ಸರ್, ಯಾರಿಗೂ ಪ್ರಚಾರಕ್ಕೆ ನಾವು ಬಂದಿಲ್ಲ, ಯಾರು ಮಾಡಿಲ್ಲ.
ಇದೇ ಫಸ್ಟ್ ವಿಡಿಯೋ?
ನಿಮಗೆ ಹೇಗೆ ಗೊತ್ತಾಯ್ತು ಅಂತ
ಗೊತ್ತಿಲ್ಲ ನಿಮಗೂ?
ನನಗೂ ಗೊತ್ತಾಗ್ಲಿಲ್ಲ, ಆದ್ರೆ ನಾನು ತಮ್ಮ ಮುಂದೆ ಹಂಚಿಕೊಂಡಿದ್ದೇನೆ.
ಹಾಂ ಹಾಂ.
ಇಲ್ಲಿ ಯಾವುದೇ ಸದ್ದು ಗದ್ದಲ ಇಲ್ಲದೇನೆ ಸುಸೂತ್ರವಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದಕ್ಕೆಲ್ಲ ಪ್ರೇರಣೆ ಧಾನ್ಯ ವರ್ತಕರ ಸಂಘದ ಒಂದು ಬೆನ್ನೆಲುಬು.
ತಮ್ಮ ಹೆಸರು ಸರ್?
ಶಂಕರ್ ಅಂತ.
ಏನು ಕೆಲಸ ಮಾಡ್ತೀರಿ ನೀವು?
ಇಲ್ಲೇ RMC load ಮಾಡೋದು, ತರಕಾರಿ ಲೋಡ್ ಮಾಡೋದು.
ತರಕಾರಿ ಲೋಡ್ ಮಾಡೋದು. ಡೈಲಿ ಇಲ್ಲೇ ಊಟಕ್ಕೆ ಬರ್ತೀರಾ ನೀವು?
ಹಾಂ, ಡೈಲಿ ಇಲ್ಲೇ ಊಟಕ್ಕೆ ಹೋಗ್ತೀವಿ ಮಧ್ಯಾಹ್ನ.
ಎಷ್ಟು ರೂಪಾಯಿ ಇದೆ ಸರ್?
10 ರೂಪಾಯಿ ಸರ್.
10 ರೂಪಾಯಿ ವರ್ತಿದೆ ಅನಿಸುತ್ತಾ?
ಹಾಂ, 10 ರೂಪಾಯಿ ಹೊಟ್ಟೆ ತುಂಬ ಊಟ ಕೊಡ್ತಾರೆ.
ಹೊಟ್ಟೆ ತುಂಬ ನಿಮ್ಮಂಥವ್ರಿಗೆ ತುಂಬ ಉಪಯೋಗ ಆಗ್ತಾ ಇದೆ.
ಹಾಂ, ನಮ್ಮಂಥ ಕೂಲಿ ಮಾಡೋರಿಗೆಲ್ಲ ತುಂಬ
ಹಾಂ. ನಿಮ್ಮ ಹೆಸರು?
ದರ್ಶನ ಅಂತ.
ದರ್ಶನ್. ಎಷ್ಟು ದಿವಸದಿಂದ ಊಟ ಮಾಡ್ತಾ ಇದ್ದೀರಾ?
ನಾವು ಒಂದು ಸುಮಾರು ಒಂದು 3-4 ತಿಂಗಳಿಗೆ ಮಾಡ್ತಾ ಇದೀವಿ.
10 ರೂಪಾಯಿಗೆ ಊಟ ಪರವಾಗಿಲ್ವ ಸರ್ ಇಲ್ಲಿ?
ಪರವಾಗಿಲ್ಲ.
ತುಂಬ ಕೂಲಿ ಅವ್ರಿಗೆ,
ಮಾಡಿರೋದೇ ಕೂಲಿಯವ್ರಿಗೆ, ಕೂಲಿ ಕಾರ್ಮಿಕರು ಡೈಲಿ 500 ರೂಪಾಯಿ 300 ರೂಪಾಯಿ ಸಂಪಾದನೆ ಮಾಡೋರಿಗೆ ಇದು ಉಪಯೋಗ ಆಗಲಿ 10 ರೂಪಾಯಿಗೆ ಅಂತ.
ಹಾಂ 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 10 ರೂಪಾಯಿ ಆಗಲಿ, ಉಪಯೋಗ ಆಗಲಿ ಅಂತ 10 ರೂಪಾಯಿಗೆ ಮಾಡಿದ್ದೀರ.
ಈಗ ಆಚೆ ಹೋದ್ರೆ 100 ರೂಪಾಯಿ ಬೇಕೇ ಬೇಕು, 50 ರೂಪಾಯಿ 100 ರೂಪಾಯಿ 10 ರೂಪಾಯಿ ಊಟ ಇದೆ ಹೊರ್ತು ಸರ್, ಎಲ್ರಿಗೂ ಉಪಯೋಗ ಆಗುತ್ತೆ.
ಹೌದು ಹೌದು, ಖಂಡಿತ. ಹೌದು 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 ಹೌದು. ಇಲ್ಲಿ 10 ರೂಪಾಯಿಗೆ ಹೊಟ್ಟೆ ತುಂಬುತ್ತೆ ಅಂದರೆ ಕೂಲಿ ಮಾಡುವಂಥವ್ರಿಗೆ ತುಂಬ ಒಳ್ಳೆಯದು.
ಡ್ರೈವರ್ಗಳಿಗೆ ಅವ್ರು ಇವ್ರಿಗೆ ಕಷ್ಟದಲ್ಲಿರೋರ್ಗೆ ಉಪಯೋಗ ಆಗುತ್ತೆ.
Okay okay.
ಇಲ್ಲಿ ಮೂಲ ಕಾರಣ ಆರ್ ಆನಂದ್ ನಮ್ಮ ಕಾರ್ಯದರ್ಶಿ ಅವರು, ಆಮೇಲೆ ಬಂಡಿಪಾಳ್ಯ ಹಿತದೃಷ್ಟಿ ಇಟ್ಕೊಂಡು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ, ಎಲ್ಲ ವರ್ಗದವ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಈ ಕಾನ್ಸೆಪ್ಟನ್ನ ನಮ್ಮನ್ನೆಲ್ಲ ಕರೆದು, ನೋಡಪ್ಪ ಈ ಥರ ಮಾಡೋಣ ಅಂದ್ಕೊಂಡಿದ್ವಿ, ನಾವು ಮಾಡಿದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು.
ಹಾಂ ಹ್ಞೂ ಹ್ಞೂ
ಅದಕ್ಕೆಲ್ಲ ನಾವು ನೀವು ಹೆಂಗೆ ಹೇಳಿದ್ರೆ ಹಂಗೆ ಕೇಳೋಣ, ಕೇಳ್ತೀವಿ, ನಿಮ್ಮ ಸಹಕಾರ ಇರಲಿ, ನಿಮ್ಮ ಸಹಕಾರದ ಮೇಲೆ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳ್ಬಿಟ್ಟು ಕೈ ಜೋಡಿಸಿ 2 ವರ್ಷ ಆಲ್ರೆಡಿ ಈಗ 4 ತಿಂಗಳು ಮೇಲೆ ಹತ್ರ ಹತ್ರ ಆಗ್ತಾ ಇದೆ ಈಗ ಶುರುವಾಗಿ.
ಶುರುವಾಗಿ. ಹ್ಞೂ
ಇದು ಅದಷ್ಟಕ್ಕೂ ಮುಂಚೆನೂ ನಾವು ಇದರಲ್ಲಿ ಯಾವುದು ಎಂಥದ್ದು ಒಂದು ಇದಾಯ್ತು ನೋಡಿ,
ಕರೋನಾ.
ಕೊರೋನಾದಲ್ಲೇನು 400ರಿಂದ 500 ಜನ. ನಾವು ಯಾವ್ದಕ್ಕೂ ತಲೆ ಕೆಡ್ಸ್ಕ ಅಯ್ಯೋ ಏನು ಊಟ ಸಿಗೋದು ಭಾರಿ ಕಷ್ಟ ಆಗ್ಬಿಟ್ಟಿತ್ತು.
ಹೌದೌದು.
ಪ್ರತಿ ದಿವಸ 500-500 ಜನಕ್ಕೆ ನಿಂತ್ಕೊಂಡು ಊಟಗ ಇದೇ ಹೋಟ್ಲಲ್ಲೇ ಫ್ರೀಯಾಗಿ ಅವತ್ತು. ಇವತ್ತಾದ್ರೂ 10 ರೂಪಾಯಿ ಒಂದು ಕನಿಷ್ಠ ಬೆಲೆ ಇಟ್ಟಿದ್ದೀವಿ. ಅವತ್ತಾದ್ರೂ
ಡೈಲಿ 500 ಜನಕ್ಕೆ ಫ್ರೀಯಾಗಿ ಊಟ ಕೊಡ್ತಿದ್ರಿ.
500 ಜನಕ್ಕೂ ಫ್ರೀಯಾಗಿ ಊಟ ಮಾಡಿಸಿ ಆ ಕಷ್ಟ ಇದ್ರಲ್ಲಿ ಇದು ಮಾಡ್ತಾ ಇದ್ದೀವಿ ನಿಂತ್ಕೊಂಡು ಎಲ್ಲಾರು ಅವತ್ತು.
ಹ್ಞೂ
ಈಗ ಅದನ್ನ ಆ ಕಾನ್ಸೆಪ್ಟ್ ನೋಡ್ಕೊಂಡು ಅದನ್ನ ಹಾಗೆ ಕಂಟಿನ್ಯೂ ಮಾಡೋಣ ಅಂತೇಳಿ ಕಂಟಿನ್ಯೂ ಮಾಡಿ ಈ ಹೋಟ್ಲನ್ನ ಒಂದು ನಮ್ಮ APMC ಕಾರ್ಯದರ್ಶಿಯವ್ರ ಹತ್ರ ಹೋಗಿ ಕೇಳ್ಕೊಂಡಾಗ ಅವರು ನಮ್ಗೆ ಇದನ್ನ ಆಯ್ತಪ್ಪ ಮಾಡಿ ಒಳ್ಳೇದು ಮಾಡ್ತಿದ್ರ ಅಂತ ಹೇಳ್ಬಿಟ್ಟು ನಮಗೆ ಒಂದು ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಸೊ ಹಂಗಾಗಿ 2 ವರ್ಷದಿಂದ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ.
ಹ್ಮ್ ಹ್ಮ್
ನಮ್ಮ ಅಧ್ಯಕ್ಷರಾಗಲಿ, ನಮ್ಮ ಕಾರ್ಯದರ್ಶಿಯರಾಗಲಿ, ನಮ್ಮ ಎಲ್ಲ ನಮ್ಮ ಮರ್ಚೆಂಟ್ಸ್ ಅಸೋಸಿಯೇಷನ್ ಇದೆಯಲ್ವಾ, ಎಲ್ಲರ ಒಂದು ಸಹಕಾರದಿಂದ ಈ ಹೋಟ್ಲು ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಸರ್.
ಹ್ಮ್
ಭಾರಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಧಾನ್ಯವರ್ತಕರ ಸಂಘದ ಪದಾಧಿಕಾರಿಗಳು ಎಲ್ಲರಿಂದ ಈ ಕಾರ್ಯಕ್ರಮ ನಡೀತಾ ಇದೆ.
ನಡೀತಾ ಇರೋದು.
ಅಧ್ಯಕ್ಷರಾದಂಥ PBN Basavaraj sir, ಉಪಾಧ್ಯಕ್ಷರಾದಂಥ SRS Prakash, ಕಾರ್ಯದರ್ಶಿಯಾದಂಥ R Anand ಅವರು, ನಾಲ್ಕನೇದು ದಿನೇಶ್ ಕುಮಾರ್ ಜಂಟಿ ಕಾರ್ಯದರ್ಶಿ, ಐದನೇದು KT Shyam Sundar ಖಜಾಂಚಿ, ಆಮೇಲೆ K Ramesh ನಿರ್ದೇಶಕರು, ಆಮೇಲೆ ಮಹೇಶ್ವರಿ ರಾಜಣ್ಣ, ರಮಾನಂದ್ ಅವರು, RM Satish ಅವರು, CK Ganesh ಅವರು, ಅನಿಲ್ ಕೊತಾರಿ ಅವರು, ದೊರೆ ಅವರು, ಬಾಲ್ಚಂದರ್ ಅವರು, ಜಗದೀಶ್ ಅವರು, ರಮೇಶ್ PC Basavanna, Swami Vishwanath, Govindaraju, Sardar Ali, ಇಷ್ಟು ಜನನೂ ಎಲ್ಲರ ಸಹಕಾರದಿಂದ ಇವತ್ತು ಈ ಹೋಟ್ಲನ್ನ ಮೃಗ್ಗಳವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ.
ನಡೆಸ್ಕೊ ಹೋಗ್ತಾ ಇದೆ. ಒಳ್ಳೇದಾಗ್ಲಿ ಸರ್. ಇಷ್ಟು ಜನರ ಒಂದು ಸಹಾಯ, ಪ್ರೋತ್ಸಾಹ, ಇವರೆಲ್ಲರ ಮಾರ್ಗದರ್ಶನದಿಂದ ನಿಮ್ಮ ಸಂಘದ ವತಿಯಿಂದ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಒಂದು ಅನ್ನದಾಸೋಹ ರೀತಿ ನಡೆಸ್ತಾ ಇದ್ದೀರಾ.
ಹೌದು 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 ಹೌದು.
ಖಂಡಿತವಾಗಿ ನಿಮಗೆ ಮತ್ತೆ ರೈತರಿಗೆ ಎಲ್ಲರೂ ಕೂಡ ನಿಮಗೆ ಮತ್ತೆ ನಿಮ್ಮೆಲ್ಲ ಸಂಘಟನೆಗೆ ಬಹಳ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತೀನಿ.
ಹಾಂ,
ಧನ್ಯವಾದಗಳು sir.
thank you, thank you sir, thank you.
Okay
ನಿಮಗೂ ತುಂಬ ತುಂಬ ಧನ್ಯವಾದಗಳು.
okay.
ನೀವು ಇದನ್ನ ಹುಡ್ಕೊಂಡು ಬಂದು ಇಲ್ಲಿಗೆ ಬಂದು ಇದನ್ನೆಲ್ಲ ಇಷ್ಟೊಂದು ಒಂದು ಪ್ರೀತಿಯಾಗಿ ವಿಶ್ವಾಸದಲ್ಲಿ ಬಂದು ಕೇಳ್ತಾ ಇದ್ದಾರೆ ಅಂದ್ರೆ ನಿಮ್ ಬಗ್ಗೆನೂ ನಮ್ಗೆ ತುಂಬಾ ಭಾರಿ ಖುಷಿ ಆಯ್ತು.
ಹ್ಮ್ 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 ಜನಕ್ಕೆ ತೋರಿಸುವಂತೆ. ಹ್ಮ್ ಓಕೆ, thank you.
ಒಪ್ಕೋತೀನಿ. ಧನ್ಯವಾದಗಳು sir, thank you.
Nanjunda ಅಂತ ಸರ್.
ನಂಜುಂಡ, ನೀವು ಏನ್ ಕೆಲಸ ಮಾಡ್ತೀರಾ ಸರ್?
ಸರ್ ನಾವು ರೈತರು, ಇನ್ನೇನ್ ಕೆಲಸ ಮಾಡ್ಲಿ ಸರ್? ನಾವು ತರಕಾರಿ ಬೆಳೆಯೋದು, ಕಬ್ಬು, ಇದು ಹೊಲ, ಇನ್ನೇನ್ ಕೆಲಸ ನಮ್ದು ಅಷ್ಟೇನೆ ಸರ್.
ರೈತರು. ಹಾ, ಹೊಲ ಗದ್ದೆ ಕೆಲಸ. ಹಾ ಹಾ, ಏನೇನ್ ಬೆಳಿತೀರಾ ಸರ್ ನೀವು?
ನಾವು ತರಕಾರಿ, ಮೆಣಸಿ, ಟೊಮೊಟೊ, ಕೋಸು ಇದೆಲ್ಲ ಬೆಳಿತೀವಿ ಸರ್ ನಾವು.
ಹಾ ಹಾ, ಭತ್ತ, ರಾಗಿ?
ಭತ್ತ ರಾಗಿನೂ ಹಾಕ್ತಿವಿ, ಹುಳ್ಳಿ, ಭತ್ತ, ರಾಗಿ ಎಲ್ಲ ಹಾಕ್ತಿವಿ.
ಹಾ ಹಾ ಹಾ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ನಿಮ್ಮೂರು?
ಒಂದ್ 7 ಕಿಲೋಮೀಟರ್ ಆಗತ್ತೆ ಇಲ್ಲಿಂದ.
7 ಕಿಲೋಮೀಟ್ರು. 7 ಕಿಲೋಮೀಟರ್ ಆದ್ರೂ ಇಲ್ಲೇ ಊಟ ಮಾಡ್ತಾ ಇದ್ದೀರಾ?
7 ಕಿಲೋಮೀಟರ್ ಈಗ ಮನೆ ತಗೊಂಡ ಟೈಮ್ ಆಗಲ್ವಾ?
ಹೌದು.
10 ರೂಪಾಯಿ ಪಾಪ ಯಾರು ಧರ್ಮಿಷ್ಟ್ರು ಮಾಡೋರೆ, ನಮಗೂ ಒಂದು ಅನುಕೂಲ ಆಗತ್ತೆ.
ಹಾ ಹಾ ಹಾ,
ಅದು ಇದಲ್ವಾ, ನಮ್ಗೂನು ಒಂದು ಅನುಕೂಲ ಅಲ್ವಾ?
ಅನುಕೂಲ ಆಗುತ್ತೆ.
ಈಗ ನಾವು ಇಲ್ಲಿ ವ್ಯಾಪಾರ ಆಗಿ ನಾವು ಹೋಗೋ ತನಕ ಟೈಮ್ ಆಗತ್ತೆ, ಹೊಟ್ಟೆ ಹಸು ಇರುತ್ತೆ.
ಹಂಗಾದ್ರೆ ನಿಮ್ಮಂತ ಹೊಟ್ಟೆ ಹಸು ಆಗುತ್ತೆ.
ಪಾಪ ಯಾರು ಧರ್ಮಿಷ್ಟ್ ಮಾಡೋರೆ 10 ರೂಪಾಯಿ ಊಟ ಅಂತ ಅನ್ಬಿಟ್ಟು APMC market ನಿಂದ ಮಾಡಿದ್ದಾರೆ ಪಾಪ ಅವರು ಸಂಘದಿಂದ.
ಹಾ
ಅವ್ರಿಗೂ ಒಂದು ಇದು ನೋಡಿ, ನಾವು ಬೆಳೆದಂತ ಬೆಳೆ ತಂದು 10 ರೂಪಾಯಿ ಇದ್ ಮಾಡಿ ಅವರು ಇಲ್ಲಿ ಎಲ್ಲ ಕೂಲಿ ಕಾರ್ಮಿಕರಿಗೆ, ನಮಗೆ ಪ್ರತಿಯೊಬ್ಬರಿಗೂ ಅನುಕೂಲ ಸರ್ ಇದು ಅವ್ರು ಮಾಡಿರೋದು.
ಒಳ್ಳೇದಾಗ್ಲಿ.
ಅವರು ತುಂಬಾ ಒಂದು
ಹ್ಮ್ ಹ್ಮ್. ಈಗ ಜಗತ್ತೇ ಹೇಳುತ್ತೆ ನಿಜವಾದ ಅನ್ನದಾತ ರೈತ ಅಂತ. ನೀವು ರೈತರಾಗಿದ್ದೀರಾ, ನಿಮ್ಮಂತ ರೈತರಿಗೆ ಬರೀ 10 ರೂಪಾಯಿ ಊಟ ಕೊಡ್ತಾವ್ರಲ್ಲ, ಏನ್ ಅನ್ಸುತ್ತೆ ನಿಮ್ ನಿಜವಾಗ್ಲು?
ಹೆಮ್ಮೆ ಅನ್ಸುತ್ತೆ ಸರ್. ಏನ್ ಅನ್ಸುತ್ತೆ ನಿನ್ನೇನ್ ಹೇಳೋದ, ಈಗ ನಾವು ಬೆಳೆದಿರ್ತೀವಿ, ನಾವು ತಗೊಬಂದ್ ಇಲ್ಲಿ ಹಾಕ್ತಿವಿ ಅಷ್ಟೇನೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಇವ್ರು ಉಪಯೋಗಿಸ್ತಾ ಇದಾರೆ. ಯಾವ ರೀತಿಯಾಗಿ ಒಬ್ಬ ಬಡವ ಬರ್ತಾನೆ, ಒಬ್ಬ ಕೂಲಿ ಮಾಡೋನ್ ಬರ್ತಾನೆ, ಅವನ್ಗೆ ಅವನ್ ಕಷ್ಟ ಏನಿರುತ್ತೋ ಅವ್ರಿಗೆ ನಮಗ್ ಗೊತ್ತಿರಲ್ಲ. ಅದು ನಾವ್ ಬೆಳೆಯೋದಷ್ಟೇ ನಮಗ್ ಗೊತ್ತು.
ಹ್ಮ್ ಹ್ಮ್
ನಾವ್ ತಂದ್ ಹಾಕ್ತಿವಿ, ಇಲ್ಲಿ ತಂದು ನಾವ್ ಮಾರ್ಕೆಟ್ ಅಲ್ಲಿ ಮಾರ್ತಾ ಇರ್ತೀವಿ, ಅದಷ್ಟೇ ನಮಗ್ ಗೊತ್ತು.
ಹ್ಮ್.
ಈಗ ಇದನ್ನ ತಂದು ಅವ್ರು ಇಲ್ಲಿ ಉಪಯೋಗಿಸಿ ಅದನ್ನ ಕೆಲವು ಎಲ್ಲಾರ್ಗುನು ಇದು ಅನುಕೂಲ ಮಾಡ್ಕೊಡ್ತಾ ಇದಾರಲ್ಲ, ಅದು ನಮ್ಗೆ ಹೆಮ್ಮೆ ಅನ್ಸುತ್ತೆ ಸರ್. ನಾವು ಪಟ್ಟು ಶ್ರಮಕ್ಕೆ ಒಂದು ಫಲ ಇಲ್ಲಿ ಸಿಕ್ತು ಅಂತ ನಾವು ಖುಷಿ ಪಡ್ತೀವಿ.
ವಾವ್, ನೋಡಿ ಎಂತ ಒಳ್ಳೆ ಮಾತು ಹೇಳಿದ್ರಿ ನೀವು. ರೈತರ ಕಷ್ಟಪಟ್ಟಿದ್ದಕ್ಕೂ
ಇಲ್ಲಿ ಒಂದು ಒಳ್ಳೆ ಇದು ಸಿಕ್ತು ಅಂತ ನಮ್ಗೆ
ಕಡಿಮೆ ರೇಟ್ಗೆ ಬಡವರಿಗೆ, ಕೂಲಿ ಮಾಡೋರ್ಗೆ ಉಪಯೋಗ ಆಗ್ತಾ ಇದೆ.
ಉಪಯೋಗ ಆಗತ್ತೆ.
ರೈತಂದು ಅದೇ ಕನಸು,
ಈಗ ಒಬ್ಬ ಇರ್ತಾನೆ, ಅವನು ನಾನು ಹೈ ಲೆವೆಲ್ ಅಲ್ಲಿ ಹೋಗಿ ತಿಂತೀನಿ, ಒಬ್ಬ ತಿನ್ನಲ್ಲ, ಒಬ್ಬನ ಕೈಲಿ ಆಗಲ್ಲ, ಅವನು ಸಮಸ್ಯೆ ಇರುತ್ತೆ, 10 ರೂಪಾಯಿ ಕೂಡ್ಲಿಕ್ ಬೇಕು ನಾನು ಅಂತ ಅನ್ಕೊಂಡಿರ್ತಾನೆ. ಅವನು ಇವತ್ತು ಈ ಊಟ ಮಾಡಿ 10 ರೂಪಾಯಿನ ಕೂಡ್ಲಿಕ್ತಾನೆ, ಅವನ್ ಕಷ್ಟ ಅವ್ನ್ ಬದುಕ್ತಾನೆ, ಅವನು ಅವನ್ ಜೀವನ ಅವ್ನ್ಗೂ ಸಾಗತ್ತೆ.
ಅವನು ಬದುಕ್ತಾನೆ.
ನೂರಾರು ಕಿಲೋಮೀಟರ್ ಇಂದ ತಗೋ ಬರ್ತಾನೆ, ಅವನ್ ಕಷ್ಟ ಏನಿರುತ್ತೋ, ಅವನೆಲ್ಲೋಗ್ ಊಟ ಮಾಡ್ತಾನೆ, ಅವನೆಲ್ಲೋಗ್ ಮಲ್ಕತಾನೆ, ಅವನೆಲ್ಲೋಗ್ ಇಂಥವ್ರಿದ್ರೆ ಈ ತರ ಮಾಡ್ತಾ ಇರೋದ್ರಿಂದ ಬಹಳ ಅನುಕೂಲ ಆಗತ್ತೆ.
ಹ್ಮ್ ಹ್ಮ್.
ಬಹಳ ಅನುಕೂಲ ಇದು. ಇದು ಮಾಡಿರೋದು ಇನ್ನೂ ಒಳ್ಳೆ ಕೆಲ್ಸನೇ ಇದು. ಇದನ್ನ ನಾವು ಯಾವತ್ತೂ ಇದ್ ಮಾಡ್ಬಾರ್ದು, ಊಟ ಮಾಡ್ಬೇಕು, ಇದಕ್ ಪ್ರೋತ್ಸಾಹ ಕೊಡ್ಬೇಕು ನಾವು.
ವೀಕ್ಷಕರೇ, ಈ ಹೋಟೆಲ್ ಎಲ್ಲಿ ಬರುತ್ತೆ ಅಂದ್ರೆ ಅನ್ನಪೂರ್ಣ ಕ್ಯಾಂಟೀನ್ ಬಂದು ಮೈಸೂರಿನ ಬಂಡಿಪಾಳ್ಯದಲ್ಲಿರುವಂತ APMC ಮಾರ್ಕೆಟ್ನಲ್ಲಿ ಈ ಹೋಟೆಲ್ ಇರುವಂತದ್ದು. 10 ರೂಪಾಯಿಗೆ ಮಧ್ಯಾಹ್ನದ ಹೊಟ್ಟೆ ತುಂಬ ಊಟವನ್ನ ಕೊಡ್ತಿದ್ದಾರೆ. ಈ ಒಂದು ಹೋಟೆಲ್ ಬಂದು ಈ ಜಾಗದಲ್ಲಿದೆ. ಇದ್ರದ ಲಿಂಕ್ ಅನ್ನ ಗೂಗಲ್ ಮ್ಯಾಪ್ ಅನ್ನು ಕೂಡ ನಾನು ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೋಡಿ ಚೆಕ್ ಮಾಡಿ. ಈ ಕಡೆ ಬಂದಾಗ ನೀವು ಕೂಡ ಊಟ ಮಾಡಿ, ಅವ್ರಿಗೊಂದು ಆಶೀರ್ವಾದ ಮಾಡಿ, ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with you. Talks with your ಚಾನಲ್ಗೆ all the very best. Thank you so much. Jai Anjaneya.